ಸನ್ಮಾನ್ಯ ಸಭಾಧ್ಯಕ್ಷರೇ, ಮಾನ್ಯ ಹಿಂದುಳಿದ ವರ್ಗಗಳ ಕಲ್ಯಾಣ ಮತ್ತು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಚಿವರ ಗಮನವನ್ನು ಸೆಳೀತಾ ಇದ್ದೇನೆ. ತ್ರಿಪದಿ ಕವಿ ಸರ್ವಜ್ಞನ ಹೆಸರಿನಲ್ಲಿ ಪ್ರಾಧಿಕಾರ ರಚನೆಯಾಗಿ ಸುಮಾರು 12 ವರ್ಷ ಕಳೆದಿದ್ದು, ಸದರಿ ಪ್ರಾಧಿಕಾರದಲ್ಲಿ ಸರ್ವಜ್ಞನ ಸಂಪೂರ್ಣ ಅಭಿವೃದ್ಧಿಯನ್ನು ಮಾಡುವಂಥ ದೃಷ್ಟಿಯಿಂದ 2024-25ನೇ ಸಾಲಿನ ಆಯವ್ಯಯದಲ್ಲಿ ಸರ್ಕಾರ ಘೋಷಣೆಯನ್ನು ಮಾಡಿತ್ತು. ಬಟ್ ಆ ಘೋಷಣೆ ಇನ್ನೂವರೆಗೂ ಅನುದಾನದ ರೂಪದಲ್ಲಿ ಹರಿದು ಬಂದಿಲ್ಲ.
ಸರ್ ಬಂದಿದ್ದೇನೆ.
ಕಾರಣದ ಮಾನ್ಯ ಸಚಿವರಿಗೆ ಆ ಒಂದು ಸರ್ವಜ್ಞನ ಕ್ಷೇತ್ರವನ್ನು ಅಭಿವೃದ್ಧಿ ಮಾಡುವಂಥ ದೃಷ್ಟಿಯಿಂದ ಅನುದಾನವನ್ನು ಬಿಡುಗಡೆ ಮಾಡಲು ಅವರು ವಿನಂತಿ ಮಾಡಿಕೊತಾ ಇದ್ದೇನೆ.
ಮಾನ್ಯ ಸಭಾಧ್ಯಕ್ಷರೇ, ಸನ್ಮಾನ್ಯ ಯುಬಿ ಬಣಕಾರ್ ಅವರು ಒಂದು ಪ್ರಾಧಿಕಾರದ ಬಗ್ಗೆ ಕೇಳಿದರೆ, ಪ್ರಾಧಿಕಾರ ಅದು ನನಗೆ ಬರೋದಿಲ್ಲ, ಪ್ರಾಧಿಕಾರ ಕಂದಾಯ ಇಲಾಖೆ ಮಂತ್ರಿಗಳಿಗೆ ಬರುವಂಥದ್ದು ಪ್ರಾಧಿಕಾರ. ಅದಕ್ಕೆ ಈಗಾಗಲೇ ನಾನು ಉತ್ತರವನ್ನು ಕೊಟ್ಟಿದ್ದೀನಿ.
ಓಕೆ
ಅದ್ರ ಜೊತೆಗೆ ಈಗಾಗಲೇ ಆ ಸ್ಮಾರಕವನ್ನು ಅಭಿವೃದ್ಧಿ ಮಾಡಬೇಕಂತಂದು ಎಲ್ಲ ಚಿಂತನೆ ಮಾಡಿದ್ವಿ. ಅದರಿಂದ ಮಾಹಿತಿನೂ ತರಿಸಿದ್ದೀವಿ ಮಾನ್ಯ ಸಭಾಧ್ಯಕ್ಷರೇ, ತರಿಸಿದ್ದೀವಿ. ಪ್ರಾಧಿಕಾರವನ್ನು ಬಿಟ್ಟು ಬೇರೆ ನಮ್ಮ ಇಲಾಖೆಯಿಂದ ಸರ್ವಜ್ಞನ ಆ ಒಂದು ಅಭಿವೃದ್ಧಿ ಮಾಡಬೇಕಂತ ಅದಕ್ಕೆ ಸಮಿತಿಯನ್ನು ಮಾಡಿದ್ದೀನಿ, ರಾಜ್ಯ ಮಟ್ಟದ ಸಮಿತಿ. ಅದ್ರಾಗ ನಾನು ಅಧ್ಯಕ್ಷರಿದ್ದೀವಿ. ಆ ಜಿಲ್ಲಾ ಮಂತ್ರಿಗಳಾದಂಥ ಶಿವಾನಂದ ಪಾಟೀಲರು ಉಪಾಧ್ಯಕ್ಷರಿದ್ದಾರೆ, ಯುಬಿ ಬಣಕಾರ್ ಅವರು ಸದಸ್ಯರಿದ್ದಾರೆ. ಈಗ ಅದು ಆದಷ್ಟು ಬೇಗನೆ ಅಧಿವೇಶನ ಮುಗಿದ ತಕ್ಷಣ ಅದನ್ನು ಸಭೆ ಕರೆದು ಅವ್ರು ಏನು ಸಲಹೆ ಕೊಡ್ತಾರೆ. ಈಗಾಗಲೇ 1 ಕೋಟಿ ರೂಪಾಯಿ ದುಡ್ಡನ್ನು ನಾವು ಇಟ್ಟಿದ್ದೀವಿ. ಜಿಲ್ಲಾಧಿಕಾರಿಗಳು ಕಳಿಸಿದ್ದಾರೆ. ಅದನ್ನು ನೋಡ್ಕೊಂಡು ಇವರು ನಾನು ಏನೋ ಒಂದು ಸಮಿತಿ ಮಾಡ್ತೀವಿ, ಆ ಸಮಿತಿಯೊಳಗೆ ಚರ್ಚೆ ಮಾಡಿ ನಿರ್ಧಾರವನ್ನು ತಗೋತೀವಿ.
ಓಕೆ
ಹೌದು, ಬಜೆಟ್
ಮಾನ್ಯ ಸಚಿವರಿಗೆ ನಾನು ಧನ್ಯವಾದ ಸಲ್ಲಿಸ್ತಾ ಇದ್ದೇನೆ. ಆ ಬಜೆಟ್ನ ಅನುದಾನವನ್ನು ಮೂಡುವ ಸಲುವಾಗಿ ಅವರೇನು ಸಮಿತಿಯನ್ನು ಮಾಡ್ಯಾರ, ಆ ಸಮಿತಿಯನ್ನು ನಾನು ಸಭೆ ಕರಿ ಅಂತ ಒತ್ತಾಯ ಮಾಡತ್ತೆ, ಅದನ್ನೇ ಅವ್ರು ಹೇಳಿಬಿಟ್ಟಿದ್ದಾರೆ. ಸಮಿತಿ ಸಭೆ ಕರಿತೆ ಅಂತ ಪರಿಶೀಲನೆ ಮಾಡಕತ್ತೆ ಅಂದ್ರೆ ದಯವಿಟ್ಟು ಆ ಪರಿಶೀಲನೆ ಮುಂದಿನ ಸಭೆಯಲ್ಲಿ ಅದು ಅನುದಾನದ ರೂಪದಲ್ಲಿ ಕೊಡುವಂಥ ದಿಕ್ಕಿನಲ್ಲಿ.
ಆಯ್ತು.
ಪರಿಶೀಲನೆ ಇಲ್ಲ, ಈಗಾಗಲೇ ಬಜೆಟ್ನೊಳಗೆ ಘೋಷಣೆ ಮಾಡಿದ್ವಿ ಮಾನ್ಯ ಸಭಾಧ್ಯಕ್ಷರೇ. 1 ಕೋಟಿ ರೂಪಾಯಿ ಬಜೆಟ್ನೊಳಗೆ ಘೋಷಣೆ ಆಗಿದೆ. ಆ ದುಡ್ಡನ್ನು ಬಿಡುಗಡೆ ಮಾಡ್ತೀವಿ. ಅವ್ರನ್ನ ಕರೆದು ಸಭೆ ಮಾಡಿ ಇನ್ನೂ ಏನೇನು ಅಭಿವೃದ್ಧಿ ಮಾಡ್ಬೇಕನ್ನೋದು ಅವ್ರ ಬಗ್ಗೆ ಕುಂತು ಚರ್ಚೆ ಮಾಡಿ ನಿರ್ಧಾರವನ್ನು ಮಾಡ್ತೀವಿ.
ಓಕೆ, ಒಮ್ಮೆ ಮೀಟಿಂಗ್.
Thank you, ಧನ್ಯವಾದಗಳು.
ಧನ್ಯವಾದ.